Coastal Traders ಸ್ವಾಗತ. ಇವತ್ತಿನ ಡೇ ಮಂತ್ಲಿ ಎಕ್ಸ್ಪೈರಿ ಹೇಗಿತ್ತಂತ ನೋಡೋಣ. ಸೊ ಇವತ್ತು ಮಾರ್ಕೆಟ್ ಬೆಳಿಗ್ಗೆ ಫಸ್ಟ್ ಕ್ಯಾಂಡಲ್ ಅಲ್ಲೇ ಎಲ್ಲರನ್ನು ಗಾಬರಿಗೆ ತಳ್ಳಿಬಿಡ್ತು. ಯಾಕೆ? ಮೋರ್ ದೆನ್ 100 ಸಮಥಿಂಗ್ 150 ಪಾಯಿಂಟ್ಸ್ ವರೆಗೆ ಮೂಮೆಂಟಮ್ ಕೊಡ್ತು. ಒಂದೇ ಕ್ಯಾಂಡಲ್ ಬಂದು ನಾವೇನ್ ಗ್ಯಾಪ್ ಫಿಲ್ ಆಗಬೇಕು ಅಂತ ಎಕ್ಸ್ಪೆಕ್ಟ್ ಮಾಡಿದ್ವೋ, ನಾವು ಇಲ್ಲಿ ಗ್ಯಾಪ್ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ವಿ, ಅದನ್ನು ಬ್ರೇಕ್ ಮಾಡಿ ಮಾರ್ಕೆಟ್ ಸೀದಾ ಕೆಳಗೆ ಬಂದಾಯ್ತು. ಸೊ ಈ ರೀತಿ ಕೆಳಗೆ ಬಂದಂತಹ ಮಾರ್ಕೆಟ್ ಅಲ್ಲಿ ಏನ್ ಮಾಡ್ಬೇಕನ್ನೋದನ್ನೇ ತೋಚಕ್ಕಾಗಲ್ಲ. ನಾವೀಗ 15 ನಿಮಿಷ ಹಾಕಿದ್ರಿಂದ ನಾವು ಫಸ್ಟ್ ಕ್ಯಾಂಡಲ್ ಅಂತ ಹೇಳ್ತೀವಿ. ಕೆಲವರೆಲ್ಲ 5 ನಿಮಿಷದಲ್ಲಿ ಮಾಡ್ತಾರೆ, ಓಕೆನಾ? 5 ನಿಮಿಷದಲ್ಲಿ ಮಾಡಿದಾಗ ಏನಾಗುತ್ತೆ? ಫಸ್ಟ್ ಕ್ಯಾಂಡಲ್ ಫಾಲ್ ಆಯ್ತು, ಸೆಕೆಂಡ್ ಕ್ಯಾಂಡಲ್ ಫಾಲ್ ಆಗಕ್ ಶುರು ಆಯ್ತು. ಸೊ ಸೆಕೆಂಡ್ ಕ್ಯಾಂಡಲ್ ಫಾಲ್ ಆಗ್ತಿದ್ದ ಹಾಗೆ ತಕೊಂಡಿರ್ತಾರೆ, ಥರ್ಡ್ ಕ್ಯಾಂಡಲ್ ಮೂಮೆಂಟಮ್ ಸ್ಟಾಪ್ ಆಗಿರುತ್ತೆ. ಸೊ ಈಗ ಅವ್ರಿಗೆ ಏನ್ ಮಾಡ್ಬೇಕು ಅನ್ನೋದು ಗೊತ್ತಾಗೋದಿಲ್ಲ. ಅದನ್ನೇ ನೀವು ಪುಟ್ ಆಪ್ಷನ್ ಅಲ್ಲೂ ನೋಡಿ. ಪುಟ್ ಆಪ್ಷನ್ ಅಲ್ಲಿ ಏನ್ ಮಾಡ್ತಾರೆ? ಈಗ ಇಲ್ಲಿ ಫಸ್ಟ್ ಕ್ಯಾಂಡಲ್ ಎಲ್ಲಿಂದ 40ರಿಂದ 147ಕ್ಕೆ ಹೋಗಿದೆ, ಅಂದ್ರೆ 100 ಪಾಯಿಂಟ್ ಮೂವ್ಮೆಂಟ್ ಆಗಿದೆ. 5 ನಿಮಿಷ ಆದಾಗ ಏನ್ ಮಾಡ್ತೀವಿ? 5 ನಿಮಿಷದಲ್ಲಿ ಕ್ಯಾಂಡಲ್ ನೋಡ್ತೀವಿ. ಸೊ ತಿರ್ಗಾ ಬ್ರೇಕ್ ಆಯ್ತು. ಬ್ರೇಕ್ ಆದಾಗ ತಕೊಂಡಿದ್ರೆ 108ರಿಂದ 140ವರೆಗೂ ಹೋಗಿದೆ, ಅದು ಸಹ 30 ಪಾಯಿಂಟ್ ಕೊಟ್ಟಿದೆ. ಆದ್ರೆ ಇವತ್ತು ಮೂಮೆಂಟಮ್ ಆಗ್ಬಹುದು ಅಂತ ಯಾರಾದ್ರೂ ಇನ್ನೂ ಹೋಲ್ಡ್ ಅಲ್ಲಿ ಇದ್ರೆ ನೆಕ್ಸ್ಟ್ ಕ್ಯಾಂಡಲ್ ಟ್ರ್ಯಾಪ್ ಮಾಡಕ್ ಸ್ಟಾರ್ಟ್ ಆಗಿದೆ. ಅದಾದ ನಂತರ ಫಸ್ಟ್ ಎರಡು ಕ್ಯಾಂಡಲ್ ಬಿಟ್ರೆ ಮತ್ ಮಾರ್ಕೆಟ್ ಅಲ್ಲಿ ನೋಡಿ, ಎಲ್ಲೂ ಸಹ ಅದನ್ನ ಒಳಗೆ ಇತ್ತು ಇವತ್ತು ಮಾರ್ಕೆಟ್ ಫುಲ್. ನೀವು ಎರಡು ಲೈನ್ ಹಾಕೊಂಡ್ರೆ ಅದ್ರೊಳಗೆ ಇದೆ ಮಾರ್ಕೆಟ್. ಈಗ ಏನಾಗಿದೆ ಮಾರ್ಕೆಟ್ ಅಲ್ಲಿ ಅಂತ ಕೇಳಿದ್ರೆ ಏನಿಲ್ಲ, ಇದೊಂದು ಝೋನ್ ಅಲ್ಲಿ ಇತ್ತು ಮಾರ್ಕೆಟ್, ಈ ಝೋನ್ ಒಳಗೇನೆ ಇದೆ, ಕರೆಕ್ಟಾ? ಈ ಝೋನ್ ಬಿಟ್ಟು ಎಲ್ಲೂ ಹೋಗಿಲ್ಲ. ಸೊ ಇದ್ರೊಳಗೇನೆ ಇದ್ದಂತಹ ಮಾರ್ಕೆಟ್ ಕೆಳಗಿಂದ ಮೇಲೆ, ಮೇಲಿಂದ ಕೆಳಗೆ, ಸೈಡ್ ವೇಸೆ. ಆದ್ರೆ ಇದೊಂದು ದೊಡ್ಡ ಸೈಡ್ ವೇಸ್ ಅಷ್ಟೇ. ಅದೇ ತರ ನಲ್ಲಿ ನೋಡಿದಾಗ ಇಲ್ಲಿಂದ ಬಿದ್ದಂತಹ ಮಾರ್ಕೆಟ್ ತಿರ್ಗಾ ಒಂದ್ಸಲಿ ಮೇಲೆ ಹೋಗಿ ತಿರ್ಗಾ ಅದ್ರೊಳನ ಬ್ರೇಕ್ ಮಾಡ್ಕೊಂಡು ಬಂದು ನಿಂತ್ಕೊಳ್ತು. ಇವತ್ತು ಸಿ ಅಲ್ಲಿ ಬ್ರೇಕ್ ಮಾಡಿದೆ. ಅದೇ ಮಾರ್ಕೆಟ್ ಏನಾಗಿತ್ತು? ಮಾರ್ಕೆಟ್ ಆ ಝೋನ್ ಒಳಗಿದ್ದ ಹೊರಗ್ ಬಂದಿತ್ತು. ಹೊರಗ್ ಬರ್ಬೇಕಾದ್ರೆ ಸೀದಾ ಬರ್ಲಿಲ್ಲ, ಲಾಸ್ಟ್ ಮೂಮೆಂಟ್ ಅಲ್ಲಿ 2:35ರ ನಂತರ ಹೊರಗ್ ಬಂತು. ಹೊರಗ್ ಬಂದಿದ್ದು ಚೆನ್ನಾಗಿ ಫಾಲ್ ಆಗಿದೆ, ಅದು ಝೋನ್ ಒಳಗೆ ಇತ್ತು. ಇಲ್ಲೂ ನೋಡಿ, ಓಪನಿಂಗ್ ಅಂಡ್ ಟಚ್ ಆಗಕ್ಕೆ ಇನ್ನೇನ್ ಸ್ವಲ್ಪ ಬಾಕಿ ಇರೋ ಹಾಗೆ ಬಾಕಿ ಉಳಿಸಿ ವಾಪಸ್ಸು. ಯಾಕೆಂದ್ರೆ ಇಲ್ಲಿ ತುಂಬಾ ಜನ ಬಿಲ್ ಮಾಡ್ತಾರೆ, ಇಲ್ಲಿವರೆಗೆ ಬರುತ್ತೆ, ಇಲ್ಲಿವರೆಗೆ ಬರುತ್ತೆ, ಓಪನಿಂಗ್ ಬರುತ್ತೆ, ಇಲ್ಲಿ ಗ್ಯಾಪ್ ಇದೆ, ಈ ಗ್ಯಾಪ್ ಫಿಲ್ ಮಾಡ್ತದೆ ಸಿ ನಲ್ಲಿ. ಈ ರೀತಿ ನಾವು ಎಕ್ಸ್ಪೆಕ್ಟ್ ಮಾಡ್ಕೊಂಡು ಇಲ್ಲಿ ಸಿ ನಲ್ಲಿ ಕೂತ್ಕೊಳಕ್ ಹೋಗ್ತೀವಿ. ಅದನ್ನ ಟ್ರ್ಯಾಪ್ ಮಾಡಿ ಟ್ರ್ಯಾಪ್ ಮಾಡಿ ಟ್ರ್ಯಾಪ್ ಮಾಡಿ ಕೆಳಗ್ ತಕೊಂಡ್ ಬರ್ತಾನೆ. ಯಾಕೆಂದ್ರೆ ಅವನು ಗೊತ್ತು ಯಾರು ಎಲ್ಲಿ ಕೂತ್ಕೊಳ್ತಾರೆ ಅಂತ, ಹಾಗಾಗಿ ಅವನು ಅದನ್ನ ಮಾಡಿದಾನೆ. ಇಲ್ಲಿ ಬೆಳಿಗ್ಗೆ ಏನಾಗುತ್ತೆ, ಇಲ್ಲಿ ಅವನಿಗೆ ಆರಾಮಾಗಿ ಎಲ್ಲರೂ ಪಿ ತಕೊಂಡಿರ್ತಾರೆ. ಸೊ that ಅವನಿಗೆ ಅಲ್ಲಿ ಸ್ಟಾಪ್ ಲಾಸ್ ಹಿಟ್ ಮಾಡಿ ಅವನು ಪೊಸಿಷನ್ ಅನ್ನ ಡೌನ್ ತರಕ್ಕೆ ಈಸಿ ಆಯ್ತು. ಇದು ಮಾರ್ಕೆಟ್ ಅಲ್ಲಿ ಅವ್ರು ಮಾಡುವಂತ ಬಿಹೇವಿಯರ್. ಅಂದ್ರೆ ನಾವೇನ್ ಮಾಡ್ಬೋದು ಈಗ? ಎಲ್ಲರಿಗೂ ಬುದ್ಧಿವಂತರೆ, ಎಲ್ಲರೂ ಬುದ್ಧಿವಂತರಿದ್ದೀರಿ, ಎಲ್ಲರಿಗೂ ಗೊತ್ತಿದೆ ಮಾರ್ಕೆಟ್ ಅಂದ್ರೆ ಏನಂತ ಗೊತ್ತಿದೆ, ಮಾರ್ಕೆಟ್ ಅಲ್ಲಿ ಹೇಗೆ ಟ್ರೇಡ್ ಮಾಡ್ಬೇಕು ಅನ್ನೋದು ಗೊತ್ತಿದೆ, ಎಲ್ಲ ಕರೆಕ್ಟ್.
ಈಗ ಯಾರೇ ಆಗಿರ್ಲಿ, ಈ ರನ್ನಿಂಗ್ ಕ್ಯಾಂಡಲ್ ಹಿಡಿಯಕ್ ಹೋದವ್ರು ಲಾಸ್ ಮಾಡ್ಕೊಂಡಿರ್ತಾರೆ. ಆದ್ರೆ ತಾಳ್ಮೆಯಿಂದ ಕೂತು ಇಲ್ಲಿ ಮಾರ್ಕೆಟ್ ಅಲ್ಲಿ ನೋಡಿ ಎಷ್ಟು ಕ್ಲೀನ್ ಆಗಿ ಡಬಲ್ ಬಾಟಮ್ ಮಾಡಿ ಮಾರ್ಕೆಟ್ ಹೊರಟಿದ್ದು, ಕರೆಕ್ಟಾ? ಇದು ಬೈ ಝೋನ್ ಮಾಡ್ಕೊಂಡು ಹೊರಟಿದೆ. ಈ ರೀತಿ ಮಾಡಿ ಹೊರಟಾಗ ಮಾರ್ಕೆಟ್ ಅಲ್ಲಿ ಟ್ರೆಂಡ್ ಲೈನ್ ಹಾಕಿ ನೋಡಿ ಎಷ್ಟು ಕ್ಲೀನ್ ಆಗಿ ಟ್ರೆಂಡ್ ಲೈನ್ ಕೂತ್ಕೊಳ್ಳುತ್ತೆ ಅಂದ್ರೆ ನಿಮಗೆ ಗೊತ್ತಿದೆ, ಎಲ್ಲ ಗೊತ್ತಿದೆ, ಯಾವ್ದು ಗೊತ್ತಿಲ್ಲ ಅನ್ನೋದಕ್ಕೆ ಪ್ರಶ್ನೆಯೇ ಇಲ್ಲ. ನೋಡಿ ಇಲ್ಲಿ ಇಲ್ಲಿ ಇದು ಈಗ ಟ್ರೆಂಡ್ ಲೈನ್, ಮೂರನೇ ಟಚ್ ನಂತರ ಮಾರ್ಕೆಟ್ ಮೂವ್ ಆಯ್ತು. ಆದ್ರೆ ಈ ಟ್ರೆಂಡ್ ಲೈನ್ ಎಲ್ಲ ಗೊತ್ತು, ಆದರೆ ನಮ್ಗೇನ್ ಗೊತ್ತಾ, ಅದನ್ನ ಹೇಳ್ತಾರಲ್ಲ, ಅವ್ರು ಕಾಣೋದನ್ನ ನಾವು ಕಾಣೋದಿಲ್ಲ. ನಮ್ಗೆ ಅದೆಲ್ಲ ತಾಳ್ಮೆ ಬಿಟ್ಟೋಗಿರುತ್ತೆ. ನಮ್ಗೆ ಏನ್ ಅನ್ಸ್ಬಿಡುತ್ತೆ, ಇಷ್ಟು ಮೇಲ್ ಬಂತಲ್ಲ ಮಾರ್ಕೆಟು, ಮೇಲೆ ಬಂದ ಮಾರ್ಕೆಟ್ ಮೇಲ್ ಹೋಗುತ್ತೆ, ಇನ್ನೂ ಫರ್ದರ್ ಮೂವ್ ಆಗುತ್ತೆ ಅಂತ. ಅದಕ್ಕೆ ಸರಿಯಾಗಿ ಅವನು ಮಾಡ್ತಾನೆ. ಅದಕ್ಕೆ ಸರಿಯಾಗಿ ಅವನು ಏನ್ ಮಾಡ್ತಾನೆ, ನೆಕ್ಸ್ಟ್ ಕ್ಯಾಂಡಲ್ ಕ್ಲೋಸಿಂಗ್ ಆದ ನಂತರ ಅಲ್ಲಿಂದನೇ ಹೊರಡಕ್ ಶುರು ಮಾಡ್ತಾನೆ. ಇನ್ನೇನಿಲ್ ದಾಟದೆ ಅಂತ ಮಾಡ್ತಾನೆ. 148, ಇಲ್ಲಿ 46.5, ಇಷ್ಟು ಬಂದಾಗ್ಲೇ ಎಲ್ಲ ಒತ್ತು ಬಿಡ್ತೀವಿ. ಮಾರ್ಕೆಟ್ ರೇಟ್ ಅಲ್ಲೇ ಬೈ ಮಾಡೋದು, ಯಾರೋ ಲಿಮಿಟ್ ಅನ್ನ ಟೈಪ್ ಮಾಡಿ ಬೈ ಮಾಡಲ್ಲ. ಇಲ್ಲಿ ಒತ್ತಿದಂಗೆನೆ ತಕೊಂಡ ವಾಪಸ್ ಸೀದಾ ಡೌನ್, ಎಲ್ಲಿ 93 ಅಂದ್ರೆ 60 ಪಾಯಿಂಟ್ ಡಮ್. 60 ಪಾಯಿಂಟ್ ಅಂತ ತಿರ್ಗಾ ನೀವು ಬರ್ತದೆ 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 ಕಾಯ್ತಾ ಕೂತಷ್ಟು ಡೌನ್ ಹೋಗ್ತಾನೆ ಇರುತ್ತೆ. ಇದು ಒಂದು ಮಾರ್ಕೆಟ್ ಅಲ್ಲಿ ಮಾಡುವಂತಹ ಬಿಹೇವಿಯರ್. ನಾವಿಲ್ಲಿ ಕ್ಲಿಯರ್ ಆಗಿ ನೋಡಿದ್ರೆ ನಮ್ಗೆ ಅರ್ಥ ಆಗ್ತಿತ್ತು, ಓಕೆ ನಾವ್ ಇಲ್ಲಿ ಬಂದಾಗ ನಾವು ಪುಟ್ ತಕೊಬೇಕು ಅಂತ. ನೀವ್ ಹೇಳ್ಬೋದು ನಾವು ತಕೊಂಡಿದೀವ ಅಂತ, ತಕೊಂಡಿದ್ದಕ್ಕೆ ಹೇಳ್ತಾ ಇರೋದು. ಇಲ್ಲಿ ನೋಡ್ಬೋದು ಪಿ ಸೈಡ್ ಅಲ್ಲಿ ನಾವು ಕೊಟ್ಟಂತ ಎಂಟ್ರಿ, ಅಲ್ಲಿಂದ ಎಂಟ್ರಿ ತಕೊಂಡಿದ್ದು ಒಳ್ಳೆ ರೀತಿಯಲ್ಲಿ ಮೂಮೆಂಟಮ್ ಮಾರ್ಕೆಟ್ ಅಲ್ಲಿ ಬಂದಿದೆ. ನೀವು ಇಲ್ಲಿ ನಮ್ ಸ್ಕ್ರೀನ್ ಶಾಟ್ಸ್ ನೆಲ್ಲ ನೋಡಿ, ಅದು ಸಿಗುತ್ತೆ. 174 ಇಂದ 218 ವರೆಗೂ ಒಂದು, ಅದಕ್ಕಿಂತ ಮೊದಲು ಟ್ರೇಡ್ ಎಲ್ಲ ಕೊಟ್ಟಿದ್ದೀವಿ, ಓಕೆನಾ? ಹಾಗಾಗಿ ಅದು ಮಾರ್ಕೆಟ್ ಏನಾಗಿದೆ, ಕ್ಲೀನ್ ಆಗಿ ಕ್ಲಿಯರ್ ಆಗಿ ಬಂದಿದೆ. ಇದು ಮಾರ್ಕೆಟಿನ ಬಿಹೇವಿಯರ್, ಅದನ್ನ ತಿಳ್ಕೊಳ್ಳಿ. ಅದೇ ತರ ಸಿ ನೋಡಿ, ಈಗ ಸಿ ಬೆಳಿಗ್ಗೆ ಫಸ್ಟ್ ಟ್ರೇಡ್ ನಾವು ಕೊಟ್ಟಿದ್ದೇ ಸಿ ನಲ್ಲಿ. ಅದಕ್ಕೆ ಸರಿಯಾಗಿ ಏನು 112ಕ್ಕೆ ಎಂಟ್ರಿ ತಗೊಂಡಿದ್ದೀವಿ. 112 ಎಂಟ್ರಿ ಈ ಕ್ಯಾಂಡಲ್ ಅಲ್ಲೇ ಬರಬೇಕು, ಸೆಕೆಂಡ್ ಕ್ಯಾಂಡಲ್ ಅಲ್ಲಿ. ಅದು ನೆಕ್ಸ್ಟ್ ಯಾವ ಕ್ಯಾಂಡಲ್ ಅಲ್ಲೂ ಎಂಟ್ರಿ ಇಲ್ಲ. ನಾವು ಕೊಟ್ಟಂತ ಎಂಟ್ರಿ 112ಕ್ಕೆ, 114ಕ್ಕೇನೋ ಬೈ ಆಗಿದೆ, 112ಕ್ಕೆ ಎಂಟ್ರಿ ಕೊಟ್ಟಿದ್ದೀವಿ ಫಸ್ಟ್ ಟ್ರೇಡ್, ಆಯ್ತಾ? ಆ ಫಸ್ಟ್ ಟ್ರೇಡ್ ಅನ್ನು ನೋಡಿದಾಗ ನಿಮಗೆ ಅದು ಝೂಮ್ ಬರ್ತಾ ಇಲ್ಲ, ನೀವು ಸ್ವಲ್ಪ ನೋಡಿ ಅಲ್ಲಿ ಝೂಮ್ ಮಾಡ್ಕೊಂಡು, ಆಯ್ತಾ? ನೋಡಿ ಇಲ್ಲಿ ಸಿ 114ಕ್ಕೆ ಬೈ, 114ರಿಂದ 134ವರೆಗೆ ಹೋಗಿದೆ. ಅದೇ ತರನೇ ಮಾರ್ಕೆಟ್ ನಂತರ ಫರ್ದರ್ ಮೂವ್ ಆಗ್ತಾ ಇದೆ, ಅದನ್ನ ಮುಂದ್ ತಗೊಂಡು ಹೋಗಿದ್ವಿ, ಓಕೆನಾ? ಸೊ ಈಗ ಇದನ್ನ ನೀವು ಒಂದು ನಿಮಿಷ ಹಾಕಿ ಬೇಕಿದ್ರೆ ನೋಡಿ, 114 ಬಂದಿದ್ದ ರೇಟು ಬೆಳಿಗ್ಗೆನೆ ಸೆಕೆಂಡ್ ಕ್ಯಾಂಡಲ್ ಫಾರ್ಮೇಶನ್ ಅಲ್ಲೇ ಬಂದಿದೆ, ಅದರ ನಂತರ ಬರ್ಲೇ ಇಲ್ಲ. ಸೊ ನಾನು ಯಾಕೆ ಹೇಳಕ್ ಬರ್ತಾ ಇದ್ದೀನಿ ಅಂದ್ರೆ, ನೀವು ಕಲ್ತು ಮಾಡಿದ್ರೆ ನಿಮ್ಗೂ ಸುಲಭ ಅಂತ ಹೇಳಕ್ಕೋಸ್ಕರ ಹೇಳ್ತಾ ಇದ್ದೀನಿ. ನಾವ್ ಮಾಡಿದ್ವಿ ನೀವು ಮಾಡಿದ್ವಿ ಅನ್ನೋ ವಿಷಯ ಅಲ್ಲ.
ನಮ್ಗೆ ಏನಂತ ಹೇಳಿದ್ರೆ ಮೈನ್ ಆಗಿ ನೀವೆಲ್ಲರೂ ಕಲ್ತು ಮಾಡಬೇಕು, ಅದರಿಂದಾಗಿ ನೀವು ದುಡ್ಡು ಮಾಡಬೇಕು, ಅವಾಗ ನಮ್ಗದು ಖುಷಿ ಆಗೋದು. ನೋಡಿ, ಇಲ್ಲಿ 112, 114ಕ್ಕೆ ಎಂಟ್ರಿ ತಗೊಂಡಿದ್ದು ಅರೌಂಡ್ 9:30, 9:30, 9:45 ರೇಂಜಲ್ಲಿ ತಗೊಂಡಿದ್ವಿ, 9:32, 35ರಲ್ಲಿ ತಗೊಂಡಿದ್ವಿ. ಇಲ್ಲಿ ತಗೊಂಡ ನಂತರ ಮಾರ್ಕೆಟ್ ಆ ರೇಟ್ ಹತ್ರ ಬರಲೇ ಇಲ್ಲ. ಎಷ್ಟು ಚೆನ್ನಾಗಿ ಹೋಗಿದೆ ನೋಡಿ. ನೆಕ್ಸ್ಟ್ ಟೈಮ್ ಬಂದಾಗ್ಲೂ ಸಹ ಅದು 116ವರೆಗೆ ಮಾತ್ರ ಬಂತು, ಒಂದು ನಿಮಿಷದಲ್ಲೂ ಬರ್ಲಿಲ್ಲ. ಸೊ ಮತ್ತೆ ಫರ್ದರ್ ಮೂವ್ ಆಗ್ತಾನೆ ಇತ್ತು. ಇಲ್ಲಿ ಒಂದ್ ಸ್ವಲ್ಪ ಏನಾಯ್ತು ಪ್ರಾಬ್ಲಮ್ ಅಂದ್ರೆ, ಇಲ್ಲಿವರೆಗೆ ಬರುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡಿದ್ದು ಬರ್ಲಿಲ್ಲ ಅಂತ ಹೇಳಿದಾಗ ನಾವು ಸ್ವಲ್ಪ ಇಲ್ಲಿ ಬಿಡ್ಬೇಕಾಗಿ ಬಂತು. 206ಕ್ಕೂ 240ಕ್ಕೂ 40 ಪಾಯಿಂಟ್ ನಮ್ಗೆ ವೇಸ್ಟ್ ಆದಂಗೆ ಆಯ್ತು. ಬಟ್ ಮಾರ್ಕೆಟ್ ಮಾತ್ರ ಇನ್ನೇನ್ ಟಚ್ ಆಗುತ್ತೆ ಅನ್ಕೊಂಡಿದ್ದಾಗ ಅದೊಂದ್ ಸ್ವಲ್ಪ ಯೂ ಟರ್ನ್ ನೋಡ್ದ. ಇದು ಒಂದ್ ಸ್ವಲ್ಪ ಮಾರ್ಕೆಟ್ ಅಲ್ಲಿ ಕೆಲವು ವಿಚಾರಗಳು ನಮ್ಗಿಂತ ಅವನೊಂದ್ ಸ್ವಲ್ಪ ಸ್ಪೆಷಲ್ ಆಗಿ ಥಿಂಕ್ ಮಾಡಿರ್ತಾನೆ, ಆ ಥಿಂಕಿಂಗ್ ಇಂದಾಗಿ ಈ ರೀತಿ ಆಗಿದೆ. ಬೇಡ, ನಿಮಗೆ ಕೊಟ್ಟಂತ ಲೈನ್ಸ್ ಅನ್ನ ನೀವು ಯೂಸ್ ಮಾಡ್ಕೊಂಡಿದ್ರು, ಈಗ ನಾವು ಕೊಟ್ಟಂತ ಝೋನ್ ಏನೇ ಕೊಟ್ಟಿದೀವಿ ನಿಮ್ಗೆ ಲೈವ್ ಅಲ್ಲಿ ಫ್ರೀ ಆಗಿ ಕೊಟ್ಟಿದೀವಿ ಅಲ್ವಾ, ಈ ಝೋನ್ ಅನ್ನ ಯೂಸ್ ಮಾಡಿದ್ರು ಇದು ಬ್ರೇಕ್ ಆಯ್ತು. ಓಕೆ, ರೀಟೆಸ್ಟ್ಗೆ ಕಾದು ರೀಟೆಸ್ಟ್ ಅಲ್ಲೇ ಎಂಟ್ರಿ ಆಗಿದ್ರೆ ರೀಟೆಸ್ಟ್ ಇಂದ ನೋಡಿ ಇಲ್ಲಿಂದ ಇಲ್ಲಿಗೆ put option clean and clear ಆಗಿ ಬಂದಿದೆ. ಈ ಟ್ರೇಡ್ ನಿಮ್ದಲ್ವಾ, ಯಾಕೆ ಮಾಡಕ್ಕಾಗ್ಲಿಲ್ಲ? ಯಾಕೆ ಅಂತ ಹೇಳಿದ್ರೆ ನೀವು ಮಲ್ಟಿಪಲ್ ಆಗಿ ಇಟ್ಕೊಂಡಿದ್ದೀರಿ. ಈ ಒಂದು ಚಾನೆಲ್ ಅಲ್ಲಿ ಲೆವೆಲ್ಸ್ ನೋಡೋದು, ಇನ್ನೊಂದು ಚಾನೆಲ್ ಅವ್ರದ್ದು ಸ್ಟ್ರಾಟಜಿ ಇಟ್ಕೊಳ್ಳೋದು, ಇನ್ನೊಂದು ಚಾನೆಲ್ ಅವ್ರದ್ದು ಸೈಕಾಲಜಿ ನೋಡೋದು, ಅಂಡ್ ಇನ್ನೊಂದು ಚಾನೆಲ್ ಅವ್ರದ್ದು ಸ್ಮಾರ್ಟ್ ಡೇಟಾ ನೋಡೋದು. ಹೀಗೆ ಒಂದೊಂದು ಚಾನೆಲ್ ಅಲ್ಲಿ ಒಂದೊಂದು ನೋಡಿ, ಇವರು ಪಿ ಅಂತಾರೆ, ಇವರು ಸಿ ಅಂತಾರೆ, ಇವರು ಎರಡು ಕಡೆ ಹೋಗಲ್ಲ ಸೈಡ್ ವೇಸ್ ಅಂತಾರೆ, ಇವರು ಸ್ಮಾರ್ಟ್ ಡೇಟಾದವರು ಏನ್ ಹೇಳ್ಬೇಕಂದ್ರೆ ಗೊತ್ತಿಲ್ದೇನೆ ನಮ್ಮನ್ನ ಕನ್ಫ್ಯೂಸ್ ಮಾಡ್ತಾರೆ. ಇದಿಷ್ಟೆಲ್ಲ ಆಗಿ ಇಟ್ಕೊಂಡು ನೀವು ಕೊನೆಗೆ ಏನ್ ಮಾಡ್ತೀರಿ, ಯಾವ್ದನ್ನು ಮಾಡಲ್ಲ. ಕೊನೆಗೆ ರನ್ನಿಂಗ್ ಕ್ಯಾಂಡಲ್ ಅಲ್ಲಿ ಇಳಿಯಕ್ ಹೋಗ್ತೀರಿ, ಹತ್ತಕ್ ಹೋಗ್ತೀರಿ, ರನ್ನಿಂಗ್ ಕ್ಯಾಂಡಲ್ ಅಲ್ಲಿ ಇಳಿಯಕ್ ಹೋಗ್ತೀರಿ, ಕೊನೆಗೆ ಲಾಸ್ ಅಲ್ಲಿ ಇರ್ಬೋದು. ಕರೆಕ್ಟ್ ಅಲ್ವಾ? ಇದು ಆಗಬಾರ್ದಂದ್ರೆ ನಿಮ್ದೇ ಒಂದು ಸ್ಟ್ರಾಟಜಿ ಇರ್ಬೇಕು. ನೀವು ಎಷ್ಟ್ ದಿವಸ ಅಂತ ಹುಡುಕ್ತಾ ಇರ್ತೀರಿ, ಎಲ್ಲರನ್ನು ಹುಡುಕಿ ಹುಡುಕಿ ನಿಮಗೆ ಸಾಕಾಗಿರುತ್ತೆ. ಅದ್ರ ಬದಲು ಯಾವ್ದಾರ ಒಂದಕ್ಕೆ ಸ್ಟಿಕ್ ಆಗಿ, ಒಂದಕ್ಕೆ ಸ್ಟಿಕ್ ಆಗಿ ಮಾಡ್ತಾ ಹೋಗಿ. ಯಾಕೆ ಬರಲ್ಲ? ಖಂಡಿತವಾಗ್ಲೂ ಬರುತ್ತೆ. ಸೊ ಇದ್ರಲ್ಲಿ ಏನಿದೆ, ಇದ್ರಲ್ಲಿ ಏನು ದೊಡ್ಡ ಸ್ಪೆಷಾಲಿಟಿಯೇ ಇಲ್ಲ, ಇದು ಸಿಂಪಲ್ ಆಗಿರುವಂತದ್ದು. ಜಸ್ಟ್ ನೀವೊಂದು ಫಸ್ಟ್ 15 ಮಿನಿಟ್ಸ್ ಕ್ಯಾಂಡಲ್ದು ಹೈ ಲೋ ನೋಡಿ, 24,702, ಅದಾದ್ಮೇಲೆ ಲೋ ಬಂದಿದ್ದು 24,514. ಓಕೆನಾ? ಇದ್ರದ್ದು ಮಿಡ್ ಪಾಯಿಂಟ್ ತೆಗೀರಿ, 608, ಕರೆಕ್ಟಾ? 608ರವರೆಗೆ ರೀಟೆಸ್ಟ್ ಕಾದಿದ್ರು ನೀವು ಆಲ್ಮೋಸ್ಟ್ ಈ ಝೋನ್ ವರೆಗೆ ಬಂದಿರ್ತೀರಿ. ಇಲ್ಲಿ ಈ ಝೋನ್ ನಂತರನೇ ಅದು 50% ಲೆವೆಲ್ ಇಂದ ವಾಪಸ್ ಬಂದಿತ್ತು ಮಾರ್ಕೆಟ್. ಇಲ್ಲೊಂದೊಂದು ಸ್ವಲ್ಪ ಒಳಗೆ ಝೋನ್ ಒಳಗೆ ಹೋಗಿ ರೀಟೆಸ್ಟ್ ಮಾಡ್ಕೊಂಡ್ರು, ಮತ್ತೆ ವಾಪಸ್ ಇಲ್ಲಿಂದ ಬಂದವನು ಬಂದಿದ್ದಾನೆ. ಕರೆಕ್ಟಾ? ನೀವು ಇಲ್ಲೇನಾದ್ರು ತಗೊಂಡಿದ್ರು ಸಹ ನಿಮ್ಗೆ ಅಷ್ಟು ಸ್ಟಾಪ್ ಲಾಸ್ ಆಗಲ್ಲ, ಈ ಝೋನ್ ದಾಟಲ್ಲ.
ಜಸ್ಟ್ ಒಂದು ಸಿಂಪಲ್ ಕ್ಯಾಲ್ಕುಲೇಷನ್ ಮಾಡ್ಕೊಂಡು ಕೂತ್ರು ನಿಮ್ ಕೈಲಿ ಟ್ರೇಡ್ ಮಾಡಕ್ಕಾಗತ್ತೆ. ಆದ್ರೆ ನೀವೇನ್ ಮಾಡ್ತೀರಿ, ರ್ಯಾಂಡಮ್ ಟ್ರೇಡ್ಸ್ ಅನ್ನ ಮಾಡಕ್ ಹೋಗ್ತೀರಿ, ಲಾಸ್ ಮಾಡ್ಕೊಳ್ತೀರಿ. ಈಗ ತುಂಬಾ ಜನ ಇವತ್ತು ಬೆಳಿಗ್ಗೆ 15 ನಿಮಿಷದೊಳಗೆ ಲಾಸ್ ಮಾಡ್ಕೊಂಡಿರ್ತಾರೆ, ಬೆಳಿಗ್ಗೆ 15 ನಿಮಿಷ. ಅದಾದ್ಮೇಲೆ ನೋಡಿ ಎಷ್ಟು ಕ್ಯಾಂಡ್ಲ್ಗಳಿವೆ, ಇಷ್ಟು ಕ್ಯಾಂಡ್ಲಲ್ಲಿ ದುಡ್ಡು ಮಾಡಲ್ಲ. ಈ ಒಂದು ಕ್ಯಾಂಡಲ್ ಲಾಸ್ ಮಾಡ್ಕೊಂಡಿರ್ತಾರೆ, ಅದನ್ನ ಸರಿ ಮಾಡ್ಕೊಳ್ಳೋದಕ್ಕೇನೆ ನೋಡ್ತಾರೆ, ಅದು ಡೈರೆಕ್ಷನ್ ಎಲ್ಲ ತಪ್ಪುತ್ತೆ, ಕೊನೆಗೆ ಎಲ್ಲದನ್ನು ಹೋಗಿ ಹೆವಿ ಲಾಸ್ ಮಾಡ್ಕೊಂಡು ಕೂತಿರ್ತಾರೆ. ಕಾರಣ ಇಷ್ಟೇ, ಇಲ್ಲಿ ತಪ್ಪಿದ್ದು ಒಂದ್ಸಲಿ ಹಳಿ ತಪ್ಪಿದ್ದು ಫುಲ್ ಟೋಟಲಿ ತಪ್ಪೋಗುತ್ತೆ. ಸೊ ಹಾಗಾಗಿ ನೀವೊಂದ್ ಸ್ವಲ್ಪ ಸಮಾಧಾನದಲ್ಲಿ ಕೂತ್ಕೊಂಡ್ ಮಾಡಿ ಕಲೀರಿ, ಅವಾಗ ನಿಮ್ಗೂ ಒಳ್ಳೇದಾಗುತ್ತೆ ಅಂತ ಹೇಳ್ತಾ, ಈಗ ನಾಳೆ ಎಲ್ಲಿ ಹೋಗ್ಬೋದು ಅಂತ ನೋಡಿ. ಈ ಝೋನ್ಸ್ಗಳು ನಮ್ಗೆ ಒನ್ ಡೇ ಬಿಫೋರ್ ಯಾಕೆ ತೋರಿಸ್ತಾ ಇದ್ದೀವಿ ಅಂದ್ರೆ, ಇದರಿಂದ ಏನಾಗುತ್ತೆ, ಕೆಲವರಿಗೆಲ್ಲ ಹೇಗ್ ಟ್ರೇಡ್ ಮಾಡ್ಬೇಕು ಅಂತ ಗೊತ್ತಿಲ್ಲದಿದ್ದವ್ರಿಗೊಂದು ಯೂಸ್ ಆಗುತ್ತೆ. ಈಗ ಲಾಸ್ ಆಗುತ್ತೆ ಇಲ್ಲ ಸೆಕೆಂಡ್ರಿ, ಬಟ್ ಅಟ್ಲೀಸ್ಟ್ ಎಲ್ಲಿ ತಕೊಬೇಕು ಅಂತ ಆದ್ರೂ ಒಂದು ಐಡಿಯಾ ಸಿಗ್ಲಿ ಅಂತ ಹೇಳಿ ಝೋನ್ಸ್ ಗಳನ್ನ ಕೊಡ್ತಾ ಇದ್ದೀವಿ. ಈಗ ಮಾರ್ಕೆಟ್ ನಮ್ಮ ಎರಡು ಝೋನ್ಗಳ ಮಧ್ಯದಲ್ಲಿದೆ, ಅಂದ್ರೆ 750 600 150 ಪಾಯಿಂಟ್ ಝೋನ್ ಮೇಲೆ, 350 250 ಅಂದ್ರೆ 100 ಪಾಯಿಂಟ್ ಝೋನ್ ಕೆಳಗೆ, ಇದ್ರ ಮಧ್ಯದಲ್ಲಿ ಮಾರ್ಕೆಟ್ ಇದೆ, ಕರೆಕ್ಟಾ? ಈಗ ನಾಳೆ ಏನಂದ್ರೆ ಅವ್ರು ಪೊಸಿಷನ್ ಮಾಡ್ಬೇಕು. ಎಷ್ಟು ದಿವಸಕ್ಕೆ ಪೊಸಿಷನ್ ಮಾಡ್ಬೇಕು? ಜಸ್ಟ್ 3 ಡೇಸ್ ಪೊಸಿಷನ್ ಮಾಡ್ಬೇಕು. ಯಾಕೆ? ನಾಳಿದ್ದು 2ನೇ ತಾರೀಕು ಎಕ್ಸ್ಪೈರಿ, 2ನೇ ತಾರೀಕು ಎಕ್ಸ್ಪೈರಿ ಆಗಿದ್ರಿಂದ ಈ ಸ್ಟ್ರೈಕ್ ಪ್ರೈಸ್ ಅಲ್ಲಿ ಖಾಲಿ 3 ದಿವಸಕ್ಕೆ ನಮ್ಗೆ ಟ್ರೇಡಿಂಗ್ ಸಿಗೋದು. ಒಂದು ಶುಕ್ರವಾರ, ಇನ್ನೊಂದು ಸೋಮವಾರ, ಇನ್ನೊಂದು ಎಕ್ಸ್ಪೈರಿ ದಿನ ಮಂಗಳವಾರ. ಸೊ ಎಕ್ಸ್ಪೈರಿ ಡೇಟ್ ಚೇಂಜ್ ಆಗಿರೋದ್ರಿಂದ ಇಲ್ಲಿ ಮಂಗಳವಾರವರೆಗೆ 3 ದಿವಸಕ್ಕೆ ಇರುವಂತದ್ದು. ಹಾಗಾಗಿ ನಾಳೆ ಏನ್ ಮಾಡ್ತಾರೆ, ಎರಡೂ ಕಡೆ ಪೊಸಿಷನ್ ಮಾಡ್ತಾರೆ. 90% CE ಮತ್ತೆ PE ಎರಡೂ ಕಡೆನೂ ಪೊಸಿಷನ್ ಮಾಡ್ತಾರೆ. ಹಾಗಾಗಿ ಮಾರ್ಕೆಟ್ ಸ್ವಲ್ಪ ಏನ್ ಹೇಳ್ತಾರೆ, ಸೈಡ್ ವೇಸ್ ಅಲ್ಲಿ ಇರಬೇಕು. ಹಾಗಾದ್ರೆ ಇದೇ ಸೈಡ್ ವೇಸ್ ಅಲ್ಲಿ ಇಷ್ಟೇ ಚಿಕ್ಕದಲ್ಲಿ ಇರ್ಬೇಕಂತೇನಿಲ್ಲ. 660ರಿಂದ 350ರಿಂದ 300 ರೇಂಜ್ ಒಳಗೆ ಮಧ್ಯದಲ್ಲಿ ಎಲ್ಲಾದ್ರೂ ಓಪನ್ ಆಗಿ ಹೀಗೆ ಬಂದು ಹೀಗೆ ಬಂದು ಇಲ್ಲ ಹೀಗೆ ಹೋಗಿ ಹೀಗೆ ಬಂದು ಇಲ್ಲಿ ನಿಂತ್ಕೊಬೋದು, ಇಷ್ಟೇ. ಇದನ್ನ ಈ ಝೋನ್ ಒಳಗೆ ಇಟ್ಕೊಂಡು ನೀವು ಪ್ಲಾನ್ ಮಾಡ್ಕೊಂಡ್ರಿ ಅಂತ ಆದ್ರೆ ನಾಳೆ ಟ್ರೇಡ್ ನಿಮ್ಗೆ ಸ್ವಲ್ಪ ಸುಲಭವಾಗಿರುತ್ತೆ. ಸೊ ಅದನ್ನ ನೋಡ್ಕೊಂಡ್ ಮಾಡಿ, ಇಲ್ಲ ನಾಳೆ ಒಂದ್ ದಿವಸ ಅವಾಯ್ಡ್ ಮಾಡಿದ್ರು ತಪ್ಪಿಲ್ಲ, ನಾಳೆ ಒನ್ ಡೇ ಅವಾಯ್ಡ್ ಮಾಡಿ ಸೋಮವಾರ ಮಂಗಳವಾರ ನಂತರ ಟ್ರೇಡ್ ಸ್ಟಾರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನ ಕಂಪ್ಲೀಟ್ ಮಾಡ್ತಾ ಇದೀವಿ. Thank you, thank you very much.